ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಇಂದು ನಾವು ಪ್ರಥಮ PUCಯ ಜಾಗತಿಕ ಇತಿಹಾಸ ಅಧ್ಯಾಯ 2ರ ಮನುಕುಲದ ಕಥೆ ಅಥವಾ ಮಾನವನ ವಿಕಾಸನದ ಕಥೆಯ 1 ಮತ್ತು 2 ಅಂಕಗಳ ಬಗ್ಗೆ ಚರ್ಚಿಸುತ್ತಾ ಹೋಗೋಣ. ಮೊದಲನೇದಾಗಿ 1 ಅಂಕಗಳ ಪ್ರಶ್ನೆ ಈ ಥರ ಇದೆ. ಹೋಮೋಕುಲ ಯಾವಾಗ ಅಸ್ತಿತ್ವಕ್ಕೆ ಬಂದಿತು? ನೋಡಿ, ಮೊದಲನೇ ಪ್ರಶ್ನೆ, ಹೋಮೋಕುಲ ಯಾವಾಗ ಅಸ್ತಿತ್ವಕ್ಕೆ ಬಂದಿತ್ತಂದರೆ ಹೋಮೋಕುಲ 5.6 ಮಿಲಿಯನ್ ವರ್ಷಗಳ ಪೂರ್ವದಲ್ಲಿ ಇದು ಅಸ್ತಿತ್ವಕ್ಕೆ ಬಂದಿತ್ತು ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ತೀವಿ. ಹೋಮೋಕುಲ 5.6 ಮಿಲಿಯನ್ ವರ್ಷಗಳ ಪೂರ್ವದಲ್ಲಿ ಅಸ್ತಿತ್ವಕ್ಕೆ ಬಂದಿತು. ಶಿಲೆಗಳಿಂದ ಆಯುಧಗಳನ್ನು ತಯಾರಿಸಿದ ಪ್ರಥಮ ಮಾನವನ ಪ್ರಜಾತಿ ಯಾವುದು ಅಂತ ಪ್ರಶ್ನೆ ಅದ. ಶಿಲೆಗಳಿಂದ ಆಯುಧಗಳನ್ನು ತಯಾರಿಸಿದ ಪ್ರಥಮ ಮಾನವ ಪ್ರಜಾತಿ ಅಂದರೆ ಹೋಮೋ ಹೆಬಿಲಿಯಸ್ ಅಂತಕ್ಕಂಥದ್ದು ಒಂದು ಪ್ರಜಾತಿಯಾಗಿದೆ. ಇದು ಪ್ರಥಮ ಒಂದು ಶಿಲಾ ಆಯುಧಗಳನ್ನು ತಯಾರಿಸತಕ್ಕಂಥ ಮಾನವನ ಒಂದು ಪ್ರಜಾತಿಯಾಗಿದೆ ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ತೀವಿ. ನಂತರದ ಪ್ರಶ್ನೆ, ದ್ವಿಪಾದ ಚಲನೆ ಎಂದರೇನು? ನಂತರ ಪ್ರಶ್ನೆ ಈ ಥರದ, ದ್ವಿಪಾದ ಚಲನೆ ಎಂದರೆ, ದ್ವಿಪಾದ ಚಲನೆ ಎಂದರೆ ಎರಡು ಕಾಲುಗಳನ್ನು ಉಪಯೋಗಿಸಿ ನಡೆಯುವುದು ಇಲ್ಲವೇ ಓಡುವುದಕ್ಕೆ ದ್ವಿಪಾದ ಚಲನೆ ಅಂತ ಕರಿತೇವೆ. ನೆನಪಿರಲಿ, ದ್ವಿಪಾದ ಚಲನೆ ಎಂದರೇನು? ವಿದ್ಯಾರ್ಥಿಗಳೇ, ದ್ವಿಪಾದ ಚಲನೆ ಎಂದರೆ ಎರಡು ಕಾಲುಗಳನ್ನು ಉಪಯೋಗಿಸಿ ನಡೆಯುವುದು ಇಲ್ಲವೇ ಓಡುವುದನ್ನು ದ್ವಿಪಾದ ಚಲನೆ ಅಂತ ಕರಿತೀವಿ. ನಂತರದ ಪ್ರಶ್ನೆ, ಹೋಮೋ ಪದವು ಯಾವ ಭಾಷೆಯಿಂದ ಬಂದಿದೆ? ವಿದ್ಯಾರ್ಥಿಗಳೇ, ಹೋಮೋ ಅಂತಕ್ಕಂಥ ಪದ ಲ್ಯಾಟಿನ್ ಭಾಷೆಯಿಂದ ಬಂದಿದೆ. ನೆನಪಿರಲಿ, ಲ್ಯಾಟಿನ್ ಭಾಷೆಯಿಂದ ಹೋಮೋ ಅಂತಕ್ಕಂಥ ಪದ ಬಂದಿದೆ ಅಂತಕ್ಕಂಥ ನಾವಿಲ್ಲಿ ನೋಡ್ತೀವಿ. ನಂತರದ್ದು ಪ್ರಶ್ನೆ ಈ ಥರದೇ, ಹೋಮೋ ಪದದ ಅರ್ಥವೇನು ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ತೀವಿ. ಹೋಮೋ ಪದದ ಅರ್ಥ ಮಾನವ ಅಥವಾ ಮನುಷ್ಯ ಅಂತ ಅರ್ಥ ಕೊಡುತ್ತೆ. ನೆನಪಿರಲಿ ವಿದ್ಯಾರ್ಥಿಗಳೇ, ಹೋಮೋ ಪದದ ಅರ್ಥವೇನೆಂದರೆ ಹೋಮೋ ಎಂದರೆ ಮಾನವ ಅಥವಾ ಮನುಷ್ಯ ಅಂತ ಅರ್ಥ ಕೊಡುತ್ತೆ.
ಇನ್ನು ನಂತರದ ಪ್ರಶ್ನೆ, ಭೂಮಿಯು ಯಾವಾಗ ಉದಯಿಸಿತ್ತು? ನೋಡಿ ವಿದ್ಯಾರ್ಥಿಗಳೇ, ಭೂಮಿಯು ಯಾವಾಗ ಉದಯಿಸಿತಂದರೆ ಸುಮಾರು 4.5 ಬಿಲಿಯನ್ ವರ್ಷಗಳ ಪೂರ್ವದಲ್ಲಿ ಭೂಮಿ ಉಗಮಿಸಿತು ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ತೇವೆ. ನೆನಪಿರಲಿ, ಭೂಮಿಯು ಸುಮಾರು 4.5 ಬಿಲಿಯನ್ ವರ್ಷಗಳ ಪೂರ್ವದಲ್ಲಿ ಭೂಮಿಯು ಉಗಮವಾಯಿತು ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ತೇವೆ. ನೆನಪಿರಲಿ, ಹೋಮೋ ಪದದ ಅರ್ಥ ಮಾನವ ಅಥವಾ ಮನುಷ್ಯ ಎಂದರ್ಥ. ಭೂಮಿ ಯಾವಾಗ ಉಗಮಿಸ್ತಂದರೆ 4.5 ಬಿಲಿಯನ್ ವರ್ಷಗಳ ಪೂರ್ವದಲ್ಲಿ ಭೂಮಿ ಉಗಮಿಸುತ್ತಂತಕ್ಕಂಥ ನೋಡ್ತೀವಿ. ಇನ್ನು ನಂತರದ ಪ್ರಶ್ನೆ, ಚಾರ್ಲ್ಸ್ ಡಾರ್ವಿನ್ ರಚಿಸಿದ ಕೃತಿ ಯಾವುದು? ಚಾರ್ಲ್ಸ್ ಡಾರ್ವಿನ್ ರಚಿಸಿದ ಕೃತಿ The Origin of the Species ಅಂತಕ್ಕಂಥದ್ದು ಚಾರ್ಲ್ಸ್ ಡಾರ್ವಿನ್ ರಚಿಸ್ತಕ್ಕಂಥ ಒಂದು ಶ್ರೇಷ್ಠ ಕೃತಿಯಾಗಿದೆ ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ತೀವಿ. ನೆನಪಿರಲಿ, ಚಾರ್ಲ್ಸ್ ಡಾರ್ವಿನ್ ರಚಿಸಿದ ಕೃತಿಯನ್ನು ಹೆಸರಿಸಿ ಅಂದರೆ The Origin of the Species ಅಂತಕ್ಕಂಥದ್ದು ಚಾರ್ಲ್ಸ್ ಡಾರ್ವಿನ್ ರಚಿಸ್ತಕ್ಕಂಥ ಒಂದು ಶ್ರೇಷ್ಠ ಕೃತಿಯಾಗಿದೆ. ನೆನಪಿರಲಿ, ಹೋಮೋ ಪದದ ಅರ್ಥ ಮಾನವ ಅಥವಾ ಮನುಷ್ಯ ಎಂದರ್ಥ. ಭೂಮಿ ಯಾವಾಗ ಉದಯಿಸಿತು ಅಂದರೆ 4.5 ಬಿಲಿಯನ್ ವರ್ಷಗಳ ಪೂರ್ವದಲ್ಲಿ ಉದಯಿಸಿತು. ನಂತರದ್ದು ಚಾರ್ಲ್ಸ್ ಡಾರ್ವಿನ್ ರಚಿಸಿದ ಕೃತಿ ಯಾವುದಂದರೆ The Origin of the Species ಅಂತಕ್ಕಂಥದ್ದು ಚಾರ್ಲ್ಸ್ ಡಾರ್ವಿನ್ ರಚಿಸ್ತಕ್ಕಂಥ ಒಂದು ಶ್ರೇಷ್ಠ ಕೃತಿಯಾಗಿದೆ. ಇನ್ನು ನಂತರದ ಪ್ರಶ್ನೆ ವಿದ್ಯಾರ್ಥಿಗಳೇ, ಮಾನವರನ್ನು ಹೋಲುವ ಜೀವಿಗಳು ಭೂಮಿಯ ಮೇಲೆ ಯಾವಾಗ ವಿಕಸಿತವಾದವು? ನೋಡಿ ಪ್ರಶ್ನೆ, ಮಾನವರನ್ನು ಹೋಲುವ ಜೀವಿಗಳು ಭೂಮಿ ಮೇಲೆ ಯಾವಾಗ ವಿಕಸನಗೊಂಡುದು ಅಂತಕ್ಕಂಥ ನೋಡಿದರೆ, ಮಾನವರನ್ನು ಹೋಲ್ತಕ್ಕಂಥ ಜೀವಿಗಳು ಭೂಮಿಯ ಮೇಲೆ ಸುಮಾರು 5.6 ಮಿಲಿಯನ್ ವರ್ಷಗಳ ಪೂರ್ವದಲ್ಲಿ ಮಾನವನ್ನ ಹೋಲ್ತಕ್ಕಂಥ ಜೀವಿಗಳು ಭೂಮಿ ಮೇಲೆ ವಿಕಾಸನಗೊಂಡುದು ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ತೀವಿ. ಇನ್ನು ನಂತರದ ಪ್ರಶ್ನೆ ವಿದ್ಯಾರ್ಥಿಗಳೇ, ಆತ್ಮೀಯ ವಿದ್ಯಾರ್ಥಿಗಳೇ, ಮೇಲ್ ಕುಟುಂಬ ಹೋಮೋನೈಡಿಂದ ಹೋಮೋಕುಲವು ಉತ್ಪತ್ತಿಯಾಗಲು ಎಷ್ಟು ವರ್ಷಗಳು ಬೇಕಾದವು? ನೋಡಿ, ಮೇಲ್ ಕುಟುಂಬ ಹೋಮೋನೈಡಿಂದ ಹೋಮೋಕುಲವು ಉತ್ಪತ್ತಿಯಾಗಲು ಎಷ್ಟು ವರ್ಷಗಳು ಬೇಕಾದವು ಅಂದರೆ, ಮೇಲ್ ಕುಟುಂಬ ಹೋಮೋನೈಡಿಂದ ಹೋಮೋಕುಲ ಉತ್ಪತ್ತಿಯಾಗಲು ಸುಮಾರು 30 ಮಿಲಿಯನ್ ವರ್ಷಗಳು ಬೇಕಾದವು. ನೋಡಿ, ಎಷ್ಟು ವರ್ಷ ಅಂದರೆ 30 ಮಿಲಿಯನ್ ವರ್ಷಗಳು ಬೇಕಾದ ತೆಗೆದುಕೊಂಡು ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ತೀವಿ. ನೆನಪಿರಲಿ, ಮಾನವರನ್ನು ಹೋಲುವ ಜೀವಿಗಳು ಭೂಮಿಯ ಮೇಲೆ ಯಾವಾಗ ವಿಕಾಸಗೊಂಡ್ರೆ 5.6 ಮಿಲಿಯನ್ ವರ್ಷಗಳ ಪೂರ್ವದಲ್ಲಿ. ಅದರ ಜೊತೆಗೆ ಮೇಲ್ ಕುಟುಂಬ ಹೋಮೋನೈಡಿಂದ ಹೋಮೋಕುಲವು ಉತ್ಪತ್ತಿಯಾಗಲು ಸುಮಾರು 30 ಮಿಲಿಯನ್ ವರ್ಷಗಳು ಬೇಕಾದವು ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ತೀವಿ. ಸುಮಾರು 30 ಮಿಲಿಯನ್ ವರ್ಷಗಳು ಬೇಕಾದವು. ನಂತರ ಪ್ರಶ್ನೆ, 2 ಅಂಕಗಳ ಪ್ರಶ್ನೆ, ಮುಂದಿಂದು 2 ಅಂಕಗಳ ಪ್ರಶ್ನೆ.
ಚಾರ್ಲ್ಸ್ ಡಾರ್ವಿನ್ ಪ್ರಸ್ತಾಪಿಸಿದ ಎರಡು ಸಿದ್ಧಾಂತಗಳು ಯಾವುವು? ನೋಡಿ, ಚಾರ್ಲ್ಸ್ ಡಾರ್ವಿನ್ ಪ್ರಸ್ತಾಪಿಸಿದ ಎರಡು ಸಿದ್ಧಾಂತಗಳಂದರೆ ಒಂದು ನೈಸರ್ಗಿಕ ಆಯ್ಕೆ ಸಿದ್ಧಾಂತ, ಒಂದಾದರೆ ನೈಸರ್ಗಿಕ ಆಯ್ಕೆ ಸಿದ್ಧಾಂತ ಅಂದರೆ ನ್ಯಾಚುರಲ್ ಥಿಯರಿ ಅಂತಕ್ಕಂಥ, ನ್ಯಾಚುರಲ್ ಸೆಲೆಕ್ಷನ್ ಥಿಯರಿ ಅಂತಕ್ಕಂಥ ನೋಡ್ತೀವಿ. ಇನ್ನೊಂದು ಸಬಲರು ಬದುಕುಳಿಯುವ ಸಿದ್ಧಾಂತ, ಇನ್ನೊಂದಾದರೆ ಸಬಲರು ಬದುಕುಳಿಯುವ ಒಂದು ಸಿದ್ಧಾಂತ ಅಂತಕ್ಕಂಥ ನೋಡ್ತೀವಿ. ನೆನಪಿರಲಿ, ಚಾರ್ಲ್ಸ್ ಡಾರ್ವಿನ್ ಪ್ರಸ್ತಾಪಿಸಿದ ಎರಡು ಸಿದ್ಧಾಂತಗಳು ಯಾವಂದರೆ ಒಂದು ನೈಸರ್ಗಿಕ ಆಯ್ಕೆ ಸಿದ್ಧಾಂತ, ಇನ್ನೊಂದು ಸಬಲರು ಬದುಕಿ ಉಳಿಯುವ ಸಿದ್ಧಾಂತ. ಸಬಲರು ಬದುಕಿ ಉಳಿಯುವ ಒಂದು ಸಿದ್ಧಾಂತ ಎರಡನೇ ಸಿದ್ಧಾಂತ ಆಗಿದೆ. ನಂತರದ ಪ್ರಶ್ನೆ, ಯಾವ ಎರಡು ಪ್ರಾಣಿಗಳು ಮಾನವನ ಹತ್ತಿರದ ಸಂಬಂಧಿಗಳೆಂದು ಪರಿಗಣಿಸಲಾಗಿದೆ? ವಿದ್ಯಾರ್ಥಿಗಳೇ, ಯಾವ ಎರಡು ಪ್ರಾಣಿಗಳು ಮಾನವನ ಹತ್ತಿರ ಸಂಬಂಧಿಗಳಂದರೆ ಒಂದು ಚಿಂಪಂಜಿಗಳು, ಇನ್ನೊಂದು ಬೋನೋಬೋಗಳು ಅಂತಕ್ಕಂಥದ್ದು ಮಾನವನ ಹತ್ತಿರ ಸಂಬಂಧಿಗಳೆಂದು ಕರೆಯಲಾಗಿದೆ. ನೆನಪಿರಲಿ, ಚಿಂಪಂಜಿಗಳು ಮತ್ತು ಬೋನೋಬೋ ಅಂತಕ್ಕಂಥದ್ದು ಮಾನವನ ಹತ್ತಿರದ ಸಂಬಂಧಿಗಳಂತಕ್ಕಂಥ ನಾವೇನು ನೋಡ್ತೀವಿ. ನೆನಪಿರಲಿ, ಇಲ್ಲಿ ಬರ್ತಕ್ಕಂಥ ಚಾರ್ಲ್ಸ್ ಡಾರ್ವಿನ್ ಪ್ರಸ್ತಾಪಿಸಿದ ಸಿದ್ಧಾಂತ ಅಂದರೆ ಒಂದು ನೈಸರ್ಗಿಕ ಆಯ್ಕೆಯ ಸಿದ್ಧಾಂತ, ಮತ್ತೊಂದು ಸಬಲರು ಬದುಕಿ ಉಳಿಯುವ ಸಿದ್ಧಾಂತ. ಇನ್ನು ಯಾವ ಎರಡು ಪ್ರಾಣಿಗಳು ಮಾನವನ ಹತ್ತಿರದ ಸಂಬಂಧಿಗಳೆಂದು ಪರಿಗಣಿಸಲಾಗಿದೆ ಅಂದರೆ ಒಂದು ಚಿಂಪಂಜಿಗಳು ಮತ್ತು ಬೋನೋಬೋಗಳಂತಕ್ಕಂಥದ್ದು ನಾವಿಲ್ಲಿ ನೋಡ್ತೀವಿ. ಇನ್ನು ನಂತರದ ಪ್ರಶ್ನೆ ವಿದ್ಯಾರ್ಥಿಗಳೇ, ಇಲ್ಲಿ ದೊಡ್ಡ ಪ್ರಾಣಿಗಳ ಯೋಜಿತ ಬೇಟೆ ಮತ್ತು ಧರಿಸಲ್ಪಟ್ಟಿರುವ ಆರಂಭಿಕ ಕುರುಗಳು ಎಲ್ಲಿ ದೊರೆತಿದೆ? ದೊಡ್ಡ ಪ್ರಾಣಿ ಯೋಜಿತ ಬೇಟೆ ಮತ್ತು ಒದಿಸಲ್ಪಟ್ಟಿರುವ ಧರಿಸಲ್ಪಟ್ಟಿರೋ ತೆಗೆದ ಮೇಲ್ಗಡೆ, ಇಲ್ಲಿ ಕೆಳಗಡೆ ಸರಿಯಾಗಿದೆ. ಒದಿಸಲ್ಪಟ್ಟಿರುವ ಅಂದರೆ ಕೊಲ್ಲಲ್ಪಟ್ಟಿರ್ತಕ್ಕಂಥ ಸ್ಥಳ ಅಂತ ನಾವೇನು ನೋಡ್ತೀವಿ. ಆರಂಭಿಕ ಕುರುಗಳು ಈ ಕೆಳಕಂಡ ಎರಡು ಸ್ಥಳಗಳಲ್ಲಿ ಕಂಡು ಬಂದಿದಂತಕ್ಕಂಥದ್ದು. ಅವು ಯಾವುಗಳಂದರೆ ಒಂದು ಇಂಗ್ಲೆಂಡಿನ ಬಾಕ್ಸ್ ಗ್ರೋವಾ ಅಂತಕ್ಕಂಥ ನೋಡ್ತೀವಿ. ಇಲ್ಲಿ ಗೋವಾ ಅಂತಿದೆ, ನೆನಪಿಲ್ಲ ಸಬ್ತಿದ್ಕೊಳ್ಳಿ. ಒಂದು ಬಾಕ್ಸ್ ಗ್ರೋವ್ ಅಂತಕ್ಕಂಥದ್ದು, ಇನ್ನೊಂದು ಜರ್ಮನಿಯ ಶಾ ನಿಂಜನ್ ಅಂತಕ್ಕಂಥ ನೋಡ್ತೀವಿ. ಶಾ ನಿಂಜನ್ ಅಂತಕ್ಕಂಥದ್ದು. ಈ ಎರಡೂ ಸ್ಥಳಗಳಲ್ಲಿ ದೊಡ್ಡ ಪ್ರಾಣಿಗಳ ಯೋಜಿತ ಬೇಟೆ ಕಂಡು ಬಂದಿರತಕ್ಕಂಥ ಸ್ಥಳ. ಒಂದು ಇಂಗ್ಲೆಂಡಿನ ಬಾಕ್ಸ್ ಗ್ರೋವ್, ಇನ್ನೊಂದು ಜರ್ಮನಿಯ ಶಾ ನಿಂಜನ್ ಅಂತಕ್ಕಂಥದ್ದು ನಾವೇನು ನೋಡ್ತೀವಿ. ಏನಂತರ ಪ್ರಶ್ನೆ, ಭೂಮಿಯ ಉಗಮ ಹಾಗೂ ವಿಕಾಸನದ ಯಾವುದೇ ಎರಡು ಸಿದ್ಧಾಂತ ತಿಳಿಸಿ. ನೋಡಿ, ಭೂಮಿಯ ಉಗಮ ಹಾಗೂ ವಿಕಾಸನ ಸಿದ್ಧಾಂತ ಒಂದು ಸ್ಥಿರ ಸಿದ್ಧಾಂತ, ಇನ್ನೊಂದು ಮಿಡಿತ ಸಿದ್ಧಾಂತ ನೋಡ್ತೀವಿ. ಹಾಗೆ ಮಹಾಸ್ಫೋಟ ಸಿದ್ಧಾಂತವು ಕೂಡ ಇದೆ. ಮೂರಲ್ಲಿ ಯಾವುದಾದ್ರು ಎರಡನ್ನು ಬರೀಬೇಕು. ಒಂದು ಸ್ಥಿರ ಸಿದ್ಧಾಂತ, ಇನ್ನೊಂದು ಮಿಡಿತ ಸಿದ್ಧಾಂತ ಅಂತಕ್ಕಂಥ ನಾವೇ ನೋಡ್ತೀವಿ. ನೆನಪಿರಲಿ, ದೊಡ್ಡ ಪ್ರಾಣಿಗಳ ಯೋಜಿತ ಬೇಟೆ ಮತ್ತು ಒದಗಿಸಲ್ಪಟ್ಟಿರುವ ಆರಂಭಿಕಗಳು ಎಲ್ಲಿ ದೊರೆತವೆ ಅಂದರೆ ಒಂದು ಇಂಗ್ಲೆಂಡಿನ ಬಾಕ್ಸ್ ಗ್ರೋವ, ಇನ್ನೊಂದು ಜರ್ಮನಿಯ ಶಾನಿಂಜನ್ ಅಂತಕ್ಕಂಥದ್ದು. ಇನ್ನು ಭೂಮಿಯ ಉಗಮ ಮತ್ತು ವಿಕಾಸನಕ್ಕೆ ಯಾವುದಾದರೂ ಎರಡು ಸಿದ್ಧಾಂತ ತಿಳಿಸಿದ್ರೆ ಒಂದು ಸ್ಥಿರ ಸಿದ್ಧಾಂತ, ಇನ್ನೊಂದು ಮಿಡಿತ ಸಿದ್ಧಾಂತ ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ತೀವಿ. ಒಂದು ಸ್ಥಿರ ಸಿದ್ಧಾಂತ, ಇನ್ನೊಂದು ಮಿಡಿತ ಸಿದ್ಧಾಂತ ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ತೀವಿ. ಏನಂತರದ ಪ್ರಶ್ನೆ ವಿದ್ಯಾರ್ಥಿಗಳೇ, ಭೂಮಿಯ ಹವಾಗುಣ ಮತ್ತು ವಾತಾವರಣ ನಿರ್ಮಿಸಿದ ಎರಡು ಮುಖ್ಯ ಅಂಶಗಳು ಯಾವುವು? ನೋಡಿ, ಭೂಮಿಯ ಹವಾಗುಣ ಮತ್ತು ವಾತಾವರಣ ನಿರ್ಮಿಸಿದ ಎರಡು ಮುಖ್ಯ ಅಂಶಗಳು ಯಾವುವಂದರೆ, ಒಂದು ಚಂದ್ರನ ಉಗಮ, ಮತ್ತೊಂದು ಭೂಮಿಯ ವಾಲ್ವಿಕೆ. ಒಂದು ಚಂದ್ರನ ಉಗಮ ಮತ್ತು ಭೂಮಿಯ ವಾಲ್ವಿಕೆ ಅಂತಕ್ಕಂಥ ಎರಡು ಮುಖ್ಯ ಅಂಶಗಳಿಂದ ಭೂಮಿಯ ವಾತಾವರಣ ಮತ್ತು ಹವಾಗುಣದಲ್ಲಿ ಬದಲಾವಣೆಗಳನ್ನು ಈ ವಾತಾವರಣ ಮತ್ತು ವಾಯುಗುಣ ನಿರ್ಮಿಸಿದಂತಕ್ಕಂಥ ನಾವಿಲ್ಲಿ ನೋಡ್ತೀವಿ. ಏನಂತರ ಪ್ರಶ್ನೆ, ಜೀವದ ಉದಯಕ್ಕೆ ಕಾರಣವಾದ ಎರಡು ರಾಸಾಯನಿಕಗಳು ಯಾವುವು? ನೋಡಿ ವಿದ್ಯಾರ್ಥಿಗಳೇ, ಜೀವದ ಉದಯಕ್ಕೆ ಕಾರಣವಾದ ಎರಡು ರಾಸಾಯನಿಕಗಳು, ಒಂದು ಜಲಜನಿಕ, ಇನ್ನೊಂದು ಇಂಗಾಲ ಅಂತಕ್ಕಂಥದ್ದು. ನೆನಪಿರಲಿ, ಭೂಮಿಯ ಹವಾಗುಣ ಮತ್ತು ವಾತಾವರಣ ನಿರ್ಮಿಸಿದ ಎರಡು ಮುಖ್ಯ ಅಂಶಗಳಂದರೆ ಒಂದು ಚಂದ್ರನ ಉಗಮ, ಮತ್ತೊಂದು ಭೂಮಿಯ ವಾಲ್ವಿಕೆ. ಇನ್ನು ಜೀವದ ಉದಯಕ್ಕೆ ಕಾರಣವಾದ ಎರಡು ರಾಸಾಯನಿಕಗಳು ಯಾವಂದರೆ ಒಂದು ಜಲಜನಿಕ ಮತ್ತು ಇಂಗಾಲ ಅಂತಕ್ಕಂಥ ನಾವಿಲ್ಲಿ ನೋಡ್ತೀವಿ. ಇದು ಎರಡನೇ ಪಾಠ ವಿದ್ಯಾರ್ಥಿಗಳೇ. ಇಲ್ಲಿ 1 ಮತ್ತು 2 ಅಂಕಗಳ ಪ್ರಶ್ನೆ ಇಲ್ಲಿಗೆ ಮುಕ್ತಾಯಿತು. ನಿಮ್ಮ ಒಂದು ಡಿಸ್ಕ್ರಿಪ್ ಬಾಕ್ಸ್ನಲ್ಲಿ ಈ ಪಾಠದ ಮೇಲಿರ್ತಕ್ಕಂಥ ಒಂದು ಗೂಗಲ್ ಟೆಸ್ಟ್ ಕೂಡ ಇರುತ್ತೆ. ಲಿಂಕನ್ನು ನಾನು ಕಳಿಸಿರ್ತೀನಿ. ಆ ಲಿಂಕನ್ನು ಓಪನ್ ಮಾಡಿದರೆ ಲಿಂಕ್ನಲ್ಲಿ ಈ ಪಾಠದ ಮೇಲಿರ್ತಕ್ಕಂಥ ಟೆಸ್ಟನ್ನು ಓಪನ್ ಆಗುತ್ತೆ. ಟೆಸ್ಟನ್ನು ನೀವು ಬರಿಬೋದು. ಧನ್ಯವಾದಗಳು ವಿದ್ಯಾರ್ಥಿಗಳೇ.